ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಸ್ನೇಕ್ ಪ್ಲ್ಯಾಂಟ್ ಇದನ್ನು ಮನೆಯಲ್ಲಿ ಹಾಕೋದ್ರಿಂದ ಏನು ಉಪಯೋಗ ಅಂತ ತಿಳಿಸ್ತಾ ಇದ್ದೀನಿ. ಇನ್ನು ಸ್ನೇಕ್ ಪ್ಲ್ಯಾಂಟ್ ಮೂಲತಃ ಆಫ್ರಿಕಾ ದೇಶದ್ದು. ಇದನ್ನು ಗೊಡ್ಡು ಮಂಜೆ, ಮಂಜಿನ ನಾರು ಇನ್ನು ಮುಂತಾದ ಹೆಸರಿನಿಂದ ಕರೆಯುತ್ತಾರೆ. ಇದೊಂದು ವಾಸ್ತು ಪ್ಲ್ಯಾಂಟ್. ಇದನ್ನು ಮನೆಯಲ್ಲಿ ಬೆಳೆಸೋದ್ರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಈ ಸ್ನೇಕ್ ಪ್ಲ್ಯಾಂಟ್ ಮನೆಯಲ್ಲಿರುವ ಗಾಳಿಯನ್ನು ಶುದ್ಧಗೊಳಿಸುವ ಕಾರ್ಯ ಮಾಡೋದ್ರಿಂದ ನಮಗೆ ಒಂದು ಪರಿಶುದ್ಧ ಗಾಳಿ ಸಿಗುವಂತೆ ಮಾಡುತ್ತೆ. ಮತ್ತೊಂದು ಮಾತು ಹೇಳಬೇಕಂದ್ರೆ, ರಾತ್ರಿಯಲ್ಲಿ ಇಂಗಾಲದ ಡೈಆಕ್ಸೈಡನ್ನು ಆಮ್ಲಜನಕವಾಗಿ ಪರಿವರ್ತಿಸುವ ಕೆಲವೇ ಕೆಲವು ಪ್ಲ್ಯಾಂಟ್ಗಳಲ್ಲಿ ಈ ಸ್ನೇಕ್ ಪ್ಲ್ಯಾಂಟ್ ಕೂಡ ಒಂದು. ಹಾಗಾಗಿ ಇದನ್ನು ಮನೆಯಲ್ಲಿ ಬೆಡ್ರೂಮ್ ಅಥವಾ ಹಾಲ್ನಲ್ಲಿ ಇಟ್ಟು ಬೆಳೆಸೋದ್ರಿಂದ ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮತ್ತು ರಾತ್ರಿ ಒಳ್ಳೆಯ ನಿದ್ರೆ ಕೂಡ ಬರುತ್ತೆ. ಹಾಗೆ ಮನೆಯೊಳಗಿನ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗೆ ಮನೆಗೆ ಅದೃಷ್ಟ ತರುವ ಸಸ್ಯ ಅಂತಲೇ ಹೇಳ್ಬೋದು. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಸ್ನೇಕ್ ಪ್ಲ್ಯಾಂಟ್. ಇದನ್ನು ಹಾವಿನ ಮೈಯನ್ನು ಹೋಲುವ ಹಾಗೆ ಇರುತ್ತೆ. ಹಾಗೆ ನಾಲಿಗೆ ನೆಲದಿಂದ ಮೇಲೆ ಬಾಚಿದಂತೆ ನಡುವೆ ಹಸಿರು ಹಳದಿ ಪಟ್ಟಿ ಹೊಂದಿರುವ ಈ ಸ್ನೇಕ್ ಪ್ಲ್ಯಾಂಟ್ ಮನೆಯಲ್ಲಿ ಬೆಳೆಸೋದ್ರಿಂದ ಆರೋಗ್ಯ ವೃದ್ಧಿಸುತ್ತದೆ, ಜೊತೆಗೆ ನಮಗೆ ಅದೃಷ್ಟ ತರುತ್ತದೆ. ಇದನ್ನೇ ಮನೆಯ ಒಳಗೆ ಹೊರಗೆ ಎಲ್ಲಿ ಬೇಕಾದರೂ ಬೆಳೆಸಬಹುದು. ಅದಕ್ಕೆ ಜಾಸ್ತಿ ನೀರು ಕೂಡ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಡ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸಾಕು. ಈ ಸ್ನೇಕ್ ಪ್ಲ್ಯಾಂಟ್ನ ಯಾವ ದಿಕ್ಕಿನಲ್ಲಿ ಇಡಬೇಕಂದ್ರೆ ಪೂರ್ವ ಮತ್ತು ದಕ್ಷಿಣ ದಿಕ್ಕು ಅಥವಾ ಆಗ್ನೇಯ ದಿಕ್ಕಿನಲ್ಲಿ ಇಟ್ಟರೆ ತುಂಬ ಅದೃಷ್ಟ ತರುತ್ತೆ. ಜೊತೆಗೆ ನಮಗೆ ಪರಿಶುದ್ಧ ಗಾಳಿ ನೀಡುತ್ತೆ. ಇದರಿಂದ ಇದು ನರ್ಸರಿಯಲ್ಲೂ ಸಿಗುತ್ತೆ, ಇಲ್ಲ ಕೆಲವೊಂದು ಮನೆಯಲ್ಲೇ ಹಾಕ್ಕೊಂಡಿರ್ತಾರೆ, ಅದನ್ನು ತಗೊಂಡು ಕೂಡ ಬೆಳೆಸಬಹುದು. ಇದರ ಒಂದು ಎಲೆ ತಂದು ಹಾಕಿದರೆ ಸಾಕು, ಅದು ತುಂಬಾ ಚಿಕ್ಕ ಚಿಕ್ಕದಾಗಿ ಪಕ್ಕಪಕ್ಕದಲ್ಲೇ ಬೆಳೆದು ತುಂಬ ದೊಡ್ಡದಾಗುತ್ತೆ. ಹಾಗೆ ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಹೊಸಬ್ರು ಯಾರ್ಯಾರು ನೋಡ್ತೀರಾ, ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you, thank you for watching.